ಸಂಜೀವಿನಿ. ಸಸ್ಯ ಸಂಜೀವಿನಿ.
ರವಣಿ ಮಾಡಿದ ಮೇಲೆ ಒಂದು ಎಂಟರಿಂದ ಹತ್ತು ದಿವಸ ಬರ್ತೀರಾ?
ಹಾಂ,
ಅವತ್ತು ಒಂದೇ ಸರಿ ಒಮ್ಮೆಗೆ ಹತ್ತು.
ಒಮ್ಮೆ ಹತ್ತು ಕ್ಯಾನ್ ಬಂದರೆ ಒಮ್ಮೆ ಹತ್ತು ಕ್ಯಾನ್.
ಓಕೆ. ಆಮೇಲೆ ಮತ್ತೆ ಇದು ನೀವು ಕೊಟ್ಟ ಮೇಲೆ ಏನೇನು ಚೇಂಜಸ್ ಆಯಿತು?
ಬೆಳೆ ಮೆದು ಬರ್ತದೆ,
ಏನು ಮೃದು ಬಂತು?
ಬೆಳೆ ಎಲಿ ರೀ.
ಎಲೆ ಎಲೆ ಮೃದು ಬಂತು.
ಹಾಂ ಹಾಂ, ಮೃದು ಬರ್ತದೆ.
ಆಮೇಲೆ ಮಣ್ಣಲ್ಲಿ ಏನಾದರೂ ಚೇಂಜಸ್ ಬಂತಾ?
ಹಾಂ, ಮೊನ್ನೆ ಒಂದು ಸ್ವಲ್ಪ ಮೃದು ಆಗೈತಿ.
ಮೃದು ಆಯಿತು, ಮಣ್ಣು ಮೃದು ಆಯಿತು.
ಹಾಂ,
ಆಮೇಲೆ ಇನ್ನೇನು ಚೇಂಜಸ್ ಬಂತು?
ಈಗ ಎಷ್ಟು ಬೆಳೆ ಹೆಲ್ದಿ ಕಾಣತೈತ್ರಿ ನಮ್ಗೆ ಒಟ್ಟು ಆರಾಮ್ ಸದ್ರಡಿ.
ಹೆಲ್ತ್
ನಾವು ರಸಾಯನ ಉಗಿದ್ರೆ ಹೆಂಗೆ ಚಂದ ಬರೋದ್ರಲ್ಲ ಆ ಟೈಪ್ ಉತ್ತಮ.
ಹ್ಞೂ ಬಂತು.
ರಸಾಯನ ಕೊಡಿದ್ರೆ ಚಂದ ಬಂದ್ ಬರ್ತಾ ಇತ್ತಾ?
ಹಾಂ, ರಸಾಯನ ಕೊಟ್ಟಾಗ ಹೆಂಗೆ ನಮ್ಗೆ ಮತ್ತೊಂದು ಚಲೋ ಉಗಿದ್ರಲ್ಲ ಸರ್, ಅದಕ್ಕೆ ಕಡಿಮೆ ಅನಿಸ್ತಾರೆ ಮತ್ತೊಂದು ಚಲೋ ಉಗಿದ್ರಿ,
ಹಾಂ,
ಹಾಂ
ಇದಕ್ಕೇನು ಮಾಡಂಗಿಲ್ಲ.
ಇದಕ್ಕೇನು ಮಾಡಿಲ್ಲ.
ಹಾಂ
ಹಾಂ, ಹಿಂಗಾಗಿ ಅದು ಯೂರಿಯಾ ಗೊಬ್ಬರ ಉಗಿದ ಟೈಪ್ ನಮ್ಗೆ ಚಲೋ ಅನ್ಸಿದ್ರಿ.
ಹ್ಞೂ
ಸೊ ರಾಸಾಯನಿಕದಷ್ಟೇ ರಿಸಲ್ಟ್ ಚೆನ್ನಾಗಿ ಬಂದ್ಬಿಡ್ತು.
ಹಾಂ ಹಾಂ,
ಹಾಂ,
ಅಷ್ಟೇ ಬಂತ, ಅದಕ್ಕಿಂತ ಹೆಚ್ಚಿದೆಯಾ?
ಆದ್ರೂ ಈಗ ನೀರು ಕೈ ಇಲ್ರಿ, ಹೊಸವಾಯಿ ಮಾಡತ್ತದ್ರಿ, ಇದ್ದಷ್ಟೇ ಹೇಳೋಣ್ರಿ, ಹೆಚ್ಚು ಹೇಳಂಗಿಲ್ರಿ ಅದನ್ನ.
ಓಕೆ.
ಇನ್ನು ವರ್ಷಕ್ಕೆ ವರ್ಷ ತಾನ ಅದ್ರದ್ದು ಗೊತ್ತಾಕತ್ರಿ. ಆದ್ರೆ ನಮ್ಗೆ ಚಲೋ ಅನ್ಸಿದ್ರಿ.
ಈಗ ನೀವು ಹಿಂದೆ ಕೃಷಿ ಮಾಡ್ತಾ ಇದ್ರಿ, ಹಿಂದೆನೂ ಕಬ್ಬು ಮಾಡಿದ್ದೀರಿ.
ಹಾಂ,
ಆವಾಗ ಬರ್ತಾ ಇದ್ದಿದ್ದ ಬೆಳೆಗೂ ಈ ಬೆಳೆಗೂ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಮೃದು ಅನಿಸಿದ್ರಿ ಅದು, ಮೃದು ಚಂದ ಅನಿಸಿದ್ರಿ.
ಮೃದು ಅನ್ಸುತ್ತೆ. ಹರಿತ್ ಹೆಂಗಿದೆ? ಹರಿತ್
ಅದ ಚಲೋ ಐತ್ರಿ, ಕಲರ್ ಚಂದ ಐತ್ರಿ.
ಎಲ್ಲ ಚಂದ ಇದೆ ಅಂತ.
ಹಾಂ,
ಓಕೆ. ಆ ಎಲೆ ದಳ ಹೆಂಗೈತೆ?
ದಳನೂ ಉತ್ತಮ ಐತ್ರಿ.
ಉತ್ತಮ ಅಂದ್ರೆ ಹೆಂಗ್ ಉತ್ತಮ ಐತೆ?
ಮೊದಲ ಕಲರ್ ಬಿರ್ಸ್ ಬರ್ತದ್ರಿ ಅದು ಇದು, ಈಗ ಮೃದು ಬರ್ತೈತ್ರಿ.
ಹಾಂ, ಮುಂಚೆ ಎಲೆ ಓಪನ್ ಆಗಿ ಬರ್ತಾ ಇತ್ತು, ರಸಾಯನದಲ್ಲಿ ಕ್ಲೋಸ್ ಇರ್ತಾ ಇತ್ತು. ಎಲೆ ಹಿಂಗೆ ಮುಚ್ಕೊಂಡ್ಬಿಡ್ತಾ ಇತ್ತಾ?
ಅದು ಅಷ್ಟೊಂದು ಏನು ಅದು ಹೆಚ್ಚು ಲಾಗು ತಿಪ್ಪೆ ಗೊಬ್ಬರ ಅದು ಕೊಟ್ರೆ ಚಂದ ಬರ್ತೈತ್ರಿ.
ಹ್ಞೂ, ಬರಂಗಿಲ್ಲ.
ಬರೀ ರಸಾಯನ ಮಾಡ್ರೆ ಬರಂಗಿಲ್ಲ ರೀ ಅದು. ಹಾಂ
ಸೊ ಇವಾಗ ಎಲೆ ಓಪನ್ ಆಗಿ ಓಪನ್ ಆಗಿ ಬರ್ತಾ ಇದೆ.
ಹಾಂ, ಓಪನ್ ಆಗಿ
ಮತ್ತೆ ಈ ಇದು ಈಗ ಎಷ್ಟು ತಿಂಗಳಾಗಿದೆ ಇದು?
ಇದು ಮೂರು ತಿಂಗಳ ಇಪ್ಪ ಹದಿನೈದು ದಿವಸ ರೀ.
ಮೂರು ತಿಂಗಳು ಹದಿನೈದು ದಿವಸ ಆಯ್ತಾ? ಗಣಿಕೆ ಶುರುವಾಗಿದೆಯಾ?
ಗಣಿಕೆ ಮೂರು ನಾಲ್ಕು ಗಣಿಕೆ ಆಗ್ಯಾರ, ಮೂರು ನಾಲ್ಕು ಗಣಿಕೆ ಚಲೋ ಬರತ್ತೆ.
ಮೂರು ಗಣಿಕೆ ಆಗಿದೆ. ಹೆಂಗೆ ಬರ್ತಾ ಇದೆ ಗಣಿಕೆ?
ಹಾಂ, ಹೆಲ್ದಿ ಬರ್ತೈತೆ,
ಚೆನ್ನಾಗಿ ಬರ್ತಾ ಇದೆಯಾ? ಹೆಲ್ತಿಯಾಗಿ ಬರ್ತಾ ಇದೆ ಗಣಿಕೆ? ಇದು ಗಾತ್ರ ಎಲ್ಲ ದಪ್ಪ ಬರ್ತಾ ಇದೆಯಾ?
ಗಾತ್ರ ದಪ್ಪ ಬರತ್ತೆ.
ದಪ್ಪ ಬರ್ತಾ ಇದೆ. ಸೊ ಈಗ ನಿಮಗೆ ನೀರು ಈಗ ಇದೆಯಾ ಇಲ್ವಾ?
ನೀರು ಈಗ ಈ ವಾರದಾಗ ಭಾಳ ಕಮ್ಮಿ ಆಗ್ಯದ.
ನೀರಿಲ್ಲ.
ಹ್ಞೂ, ಭಾಳ ಕಮ್ಮಿ ಆಗ್ಯದ.
ಕಮ್ಮಿ ಅಂದರೆ ಇಲ್ಲ. ಏನು?
ಹಾಂ,
ಎಷ್ಟು ದಿವಸಕ್ಕೊಮ್ಮೆ ಕೊಡ್ತಾ ಇದ್ದೀರಾ
ಈಗ ಎಂಟು ದಿವ್ಸ ಕಮ್ಮಿ ಕೊಡ್ತಿದ್ವಿ ರೀ.
ಹಾಂ
ಈಗ?
ಈಗ ಎಂಟು ದಿವಸ ಆತ್ರಿ. ಈಗ ಬರ್ಬರ್ ದಿವ್ಸಕ್ಕೆ ದಿವ್ಸ ಅಗದಿ ಕಮ್ಮಿ ಬರತ್ರಿ. ಎಲ್ಲ ಬೆಳೆ ಯಾವ್ದು ಕೊಡಬೇಕು ಯಾವ್ದು ಬಿಡಬೇಕು ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ,
ಹ್ಞೂ.
ಸರಿ ಸರಿ.
ಈ ರಾಸಾಯನಿಕ ಕೃಷಿಯಲ್ಲಿ ನೀರಿಷ್ಟು ಕಡಿಮೆ ಆದಾಗ ಏನಾಗ್ತಾ ಇತ್ತು?
ಭಾಳ ಒಣಗ್ತೈತ್ರಿ.
ಈಗ?
ಈಗ ಅಷ್ಟೊಂದು ಏನು ಒಣಗಂಗಿಲ್ಲ, ಸುಮ್ಮ ಬಾಡ್ಕೊಂಡೈತಿ.
ಹಾಂ,
ರಾಸಾಯನಿಕದಾಗ ಜಲ್ದಿ ಒಣಗೇ ಬಿಡ್ತೈತ್ರಿ. ನೀರು ಇಲ್ಲ ಅಂದ್ರೆ ವಾರದಾಗ ಫರ್ಕಾಗಿ ಬಿಡ್ತೈತ್ರಿ, ಅದು
ಹ್ಞೂ.
ಬರ್ಕಾಗ್ಬಿಡ್ತು.
ಹೊತ್ತಾಗಿ ಬಿಡ್ತೈತ್ರಿ ಬೆಳೆ.
ಹ್ಞೂ.
ಆಮೇಲೆ ಈ ಇದು ಮರಿಗಳು ಬಂದಿದೆ ಅಲ್ವಾ, ರಾಸಾಯನಿಕ ಕೃಷಿಗಿಂತ ಮರಿಗಳಿದ್ರೆ ಚೆನ್ನಾಗಿ ಬಂದಿದೆಯಾ ಕಡಿಮೆ ಬಂದಿದೆಯಾ?
ಹಾಂ ಚೆನ್ನಾಗಿ ಬಂದೈತೆ ರೀ.
ಚೆನ್ನಾಗಿ ಬಂದಿದೆ, ಮರಿಗಳು ಚೆನ್ನಾಗಿ ಬಂದಿದೆ ಅಲ್ವಾ?
ಮರಿ ಚೆನ್ನಾಗಿ.
ಒಟ್ಟು ನೀವು ಎಷ್ಟು ಎಕರೆ ಡಾಕ್ಟರ್ ಸಾಯಲ್ ಹಾಕಿದ್ದೀರಿ?
ನಾವು ಎಲ್ಲಕ್ಕೂ ಹಾಕಿವ್ರಿ ಹತ್ತು ಎಕರೆಗೆ ರೀ.
ಹತ್ತು ಎಕರೆಗೆ ಹಾಕಿದ್ದೀರಾ?
ಹಾಂ, ಆದರೆ ಒಂದು ಎರಡು ಎಕರೆಗೆ ತೋಟಕ್ಕೆ ಹಾಕಿ ಐದು ಕ್ಯಾನ್ ಕೊಟ್ಟಿವಿ ರೀ. ಈಗ ಇನ್ನು ಮುಂದೆ ಕೊಡ್ಬೇಕಂತೇಳಿ ಇದಕ್ಕೂ ಇವು ಮೂರು ಕಟ್ಟಿಗೆ ಹತ್ತು ಹತ್ತು ಕ್ಯಾನ್ ಕೊಟ್ಟಿವಿ ರೀ.
ಹಾಂ ಹಾಂ.
ಆ ದಂಡಿ ಕಟ್ಟಿಗೆ ಐತ್ಲೆ ಅದಕ್ಕೂ ಹತ್ತು ಹತ್ತು ಕ್ಯಾನ್,
ಕೊಟ್ಟಿದ್ದೀವಿ.
ಬಾಳೆ ಕೊಟ್ಟಿದ್ದೀರಾ?
ಆ ಬಾಳೆ ಹತ್ತು ಕ್ಯಾನ್ ಕೊಟ್ಟಿವಲ್ಲ ಸರ್.
ಹಾಂ, ಏನು ಬಾಳೆಯಲ್ಲಿ ಏನಾದ್ರು ಬದಲಾವಣೆ ನೋಡಿದ್ರಾ?
ಬಾಳೆ ಅದು ಚಂದ ಬಂದೈತೆ ರೀ,
ಹಾಂ
ಹಾಂ
ಈಗ ಚಂದ ಬಂದೈತೆ ರೀ. ಆದ್ರೆ ನೀರಿಂದು ಒಂದೇ ಪ್ರಾಬ್ಲಮ್ ರೀ. ಹನಿಗೆ ಚಂದ ಐತ್ರಿ, ಬಡ್ಡ್ಯಾಗ ಮರಿನೂ ಚಂದ ಬರಾಕೈತಿ,
ಹಾಂ
ಹಾಂ.
ಚಂದ ಐತ್ರಿ,
ಎಲೆ ಎಲ್ಲ ತುಂಬ ಆರೋಗ್ಯವಾಗಿದೆಯಾ ಬಾಳೆದು?
ಆರೋಗ್ಯವಾಗೈತ್ರಿ.
ಗೊನೆ ಬಂದಿದೆಯಾ?
ಗೊನೆ ಬಂದೈತ್ರಿ.
ಒಳ್ಳೆ ಚಿಪ್ ಬಂದಿದೆಯಾ?
ಗೊನೆ ಈಗ ಬಂದು ಹನ್ನೊಂದು ಹನ್ನೆರಡು ಚಿಪ್ಪಟ್ಟೈತ್ರಿ.
ಹನ್ನೊಂದರಿಂದ ಹನ್ನೆರಡು ಚಿಪ್ ಬಂದಿದೆ.
ಹಾಂ, ಹನ್ನೊಂದು ಕಾಲು ಸೈಜ್ ಚಲೋ ಐತ್ರಿ, ಚಲೋ ಐತ್ರಿ.
ಕಾಯೆಲ್ಲ ಸೈಜ್ ಇದೆಯಾ? ಒಟ್ಟಾರೆ ನೀರಿಲ್ಲ ನಿಮಗೆ, ನೀರಿಲ್ಲ, ನೀರು ಕಡಿಮೆ ಆದ್ರೂ ಈ ಥರ ಹಾಂ.
ಆ ನೀರು ಕಮ್ಮಿ ಆಗಿದ್ರಿ. ಇದು ಇದು ಹದಿನೈದು ದಿನದಾಗ ಕಮ್ಮಿ ಆಗೈತ್ರಿ.
ಈಗ ಆಯ್ತು ಬಿಡಿ, ನೀರು ಬರುತ್ತೆ ಬಿಡಿ.
ಹಾಂ, ಈ ಮಳೆ ಆದ್ರೆ ಏನು ರೀ ಭಾಳ ಚಂದ ಬರ್ತದೆ ರೀ.
ಮತ್ತೆ ಮಳೆ ಹುಳ ಏನೋ ಬಂದಿದೆ ಸರ್ ಮಣ್ಣಲ್ಲಿ, ಭೂಮಿಯಲ್ಲಿ
ಮಳೆ ಆದಾಗ ಒಂದು ಸ್ವಲ್ಪ ಕಂಡವ್ರಿ ನಮ್ಗೆ ರೀ.
ಎರೆಹುಳ ಕಾಣಿಸ್ಕೊಂಡು?
ಆದ್ರೆ ನಾವು ನಾಟಿ ಮಾಡೋದನ್ನ ಬ್ಯಾಸಿಗೆ ಮಾಡಿದ್ರಲ್ಲ, ನೀರು ಒಂದು ಸ್ವಲ್ಪ ಕಮ್ಮಿ ಅಂತ ಹೆಚ್ಚಾಗಿ ಕಂಡಿಲ್ಲ. ಮಳೆ ಆಯ್ತಂದ್ರೆ ಮುಂಜಾನೆ ಕಂಡವ್ರು.
ಹ್ಞೂ. ಅಲ್ಲ, ಈ ಡಾಕ್ಟರ್ ಸಾಯಿಲ್ ಹಾಕಿದ್ಮೇಲೆ ಎರೆಹುಳ ಬಂದಿದೆಯಾ ಅಂತ?
ಇಂದ ರಾತ್ರಿ ಮಳೆ ಆಗಿತ್ತಂದ್ರೆ ಹಾಂ ರೀ, ಡಾಕ್ಟರ್ ಸಲ ಹಾಕಿದ್ ನಂತರ ರೀ ರಾತ್ರಿ ಮಳೆ ಆಯ್ತಿಲ್ಲ ರೀ, ಮುಂಜಾನೆ ಕಂಡವ್ರಿ ನಮಗೆ.
ಹೌದೌದು ಹೌದೌದು.
ಓ ಹ್ಞೂ,
ಹಾಂ, ಅಂದ್ರೆ ಬೆಳ್ತಾನ ತಂಪಾಕೈತಿ.
ಈಗ ಒಟ್ಟಾರೆ ನಿಮಗೆ ಎಲ್ಲಕ್ಕೂ ಹತ್ತು ಎಕರೆಗೂ ಹಾಕಿದ್ದೀರಿ.
ಹಾಂ,
ಅನುಭವದಲ್ಲಿ ಕೆಲಸ ಏನಾದ್ರು ಕಡಿಮೆ ಆಗಿದೆಯಾ?
ಕಸಾನು ಒಂದು ಸ್ವಲ್ಪ ಕಳೆ ಕಳೆ ಕಡಿಮೆ ಆಕೈತೆ ರೀ.
ಹಾಂ.
ಕಳೆ ಕಡಿಮೆ ಆಗಿದೆ.
ಹಾಂ, ನೆಲ ಮಿದು ಆಗೋದ್ರಿಂದ
ಅಲ್ಲ, ಈಗ ರಾಸಾಯನಿಕ ಕೃಷಿಯಲ್ಲಿ ಇಷ್ಟು ಮೇಂಟೈನ್ ಮಾಡಿದರೆ ನಿಮಗೆ ಹಾಳೆಲ್ಲ ಹೆಚ್ಚು ಬೇಕಾಗಿತ್ತಾ, ಕಡಿಮೆ ಬೇಕಾಗಿತ್ತಾ?
ಆಳಿನ ಕೆಲಸ ಹೆಚ್ಚು ಬೇಕಾಕೈತಲ್ಲ ಸರ್.
ಹಾಂ. ಈಗ ಔಷ್ ಔಷಧಿ ಹೊಡಿತಾ ಇದ್ರಿ, ಈ ವರ್ಷ ಔಷಧಿ ಹೊಡೆದ್ರಾ?
ಬಿರ್ಸಕತ್ರಿ ನೆಲ ಕಸ ಭಾಳ ಇರ್ತೈತೆ ರೀ. ಹಾಂ ರೀ, ಔಷಧಿ ಇಲ್ಲ ರೀ,
ಇಲ್ವಾ?
ಔಷಧಿ ಸಿಂಪರಣೆ ಮಾಡಿಲ್ವಾ?
ಇಲ್ಲ ರೀ. ಸಸ್ಯ ಸಂರಕ್ಷಕ ಒಮ್ಮೆ ಸಿಂಪರಣೆ ಮಾಡಿದ್ರು.
ಯಾವುದಕ್ಕೆ? ಇದಕ್ಕೆ
ಹ್ಞೂ ರೀ. ಉಳ್ ಇನ್ನು ಉಳಿದಕ್ಕಂತೂ ಯಾವುದು ಸ್ಪ್ರೇ ಕೊಟ್ಟಿಲ್ಲ ರೀ.
ಇಲ್ಲ, ಏನೂ ಸ್ಪ್ರೇ ಕೊಟ್ಟಿಲ್ಲ.
ಹಾಂ,
ಅದೇ ಹಿಂದಿನ ವರ್ಷಗಳಲ್ಲಿ ಹಿಂದಿನ ವರ್ಷಗಳಲ್ಲಿ
ಅವಾಗ ಕೊಡ್ತಿದ್ವಲ್ಲ ರೀ, ಅವು ಹುಳದು ಕನಕೈತು ರೋಗ ಬಿತ್ತಂದ್ರೆ ಕೊಡ್ತಿದ್ವಿ ರೀ.
ಕಬ್ಬು
ಅವಾಗ ಮೂರು ತಿಂಗಳಿಗೆ ಎಷ್ಟು ಸ್ಪ್ರೇ ಮಾಡ್ತಾ ಇದ್ರಿ ರಸಾಯನದಲ್ಲಿ?
ಹಚ್ಕ ಬೀತರ ಮೂರು ಸಲ ಅದು ಆಗ್ತೈತೆ ಸರ್.
ಮೂರು ಸರಿ ಸ್ಪ್ರೇ.
ಹಾಂ, ಏನೂ ಇಲ್ಲ ಸ್ಪ್ರೇ ಇಲ್ಲ, ಸ್ಪ್ರೇ ಇಲ್ಲ ರೀ.
ಈ ಸರಿ ಏನೂ ಸ್ಪ್ರೇ ಇಲ್ಲ, ಜಸ್ಟ್ ಒಂದು ಸಸ್ಯ
ಟೊಮೆಟೊ ಐತ್ರಿ, ರೇಟ್ ಇಲ್ಲ, ಆದ್ರೆ ಹುಳುಕಾಗೋದು ಹಂಗೆ ಹಿಂಗೆ ಏನಾಗಿಲ್ಲ ರೀ.
ಏನಾಗಿಲ್ಲ.
ನಾವು ಹರಿದಿಲ್ಲ ರೀ, ಅಲ್ಲಿ ಕೆಟ್ಟ ಹೋಗೈತಿ.
ಸೊ ಅದರಲ್ಲಿ ಅಂತರ ಬೆಳೆ ಟೊಮೆಟೊ ಮಾಡಿದ್ರಾ?
ಟೊಮೆಟೊ ಮಾಡಿದ್ರಿ, ರೇಟ್ ಇಲ್ಲ ಅಂದ್ರೆ ಅದನ್ನ ವಿಚಾರ ಮಾಡಿಲ್ಲ ರೀ.
ಓಹೋ,
ಡಾಕ್ಟರ್ ಸಾಯಿಲ್ ಹಾಕಿದ್ಮೇಲೆ ಚೆನ್ನಾಗಿ ಬಂತ ಟೊಮೆಟೊ?
ಚೆನ್ನಾಗಿ ಬಂತು, ಹುಳುಕು ಆಗಿರ್ಕಿಲ್ಲ ರೀ.
ಹಾಂ.
ಈಗ ಲಾಸ್ಟ್ ಹರಿದು ಒಂದು ಐದಾರು ಸಾವಿರ ರೂಪಾಯಿ ಆಯ್ತು ರೀ, ತುದಿಗೆ ಬಂದ್ರಿ.
ಹ್ಞೂ.
ಸೊ ಅಂತರ ಬೆಳೆ ಟೊಮೆಟೊ ಮಾಡಿದಿರಿ.
ಹಾಂ
ಓಕೆ, ಗುಡ್. ಹ್ಞೂ, ಅದು ಚೆನ್ನಾಗಿದೆ.
ಹಾಂ, ಆದ್ರೆ ನಾವು ರೇಟ್ ಇಲ್ಲ, ಅದನ್ನ ಹರಿದಿಲ್ಲ, ವಿಚಾರ ಮಾಡಿಲ್ಲ ರೀ.
ಹ್ಞೂ.
ಈ ತುದಿಗೆ ಬಂದು ಹರಿದು ಒಂದು ಐದಾರು ಸಾವಿರ ರೂಪಾಯಿ ಆಯ್ತು ರೀ ಅಷ್ಟೇ.
ಮತ್ತು ಗರಿಯೆಲ್ಲ ಏನಾದರೂ ಒಳಗಡೆ ಹೋದರೆ ಕೊಯ್ಯೋದು ಕೊಯ್ಕೊಳ್ತದ, ಸ್ಮೂತ್ ಇದೆಯಾ?
ಸ್ಮೂತ್ ಐತ್ರಿ.
ಈಗ ಈ ಓಕೆ, ಈ ಥರ ಡಾಕ್ಟರ್ ಸಾಯಿಲ್ ಬಳಸಿ ಕೃಷಿ ಮಾಡ್ತಾ ಇದ್ದೀರಲ್ವಾ, ಈ ರೈತ ಸಮುದಾಯಕ್ಕೆ ನೀವು ಡಾಕ್ಟರ್ ಸಾಯಿಲ್ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಕೊಡ್ತೀರಿ?
ಹಾಂ, ಒಳ್ಳೇದಂತ ಕೊಡ್ಬೇಕಲ್ರಿ. ನಮ್ಗೆ ರಿಸಲ್ಟ್ ಚಲೋ ಅನಿಸೈತ್ರಿ ಅದು.
ಹ್ಞೂ,
ಇದು ಚಲೋ ಐತೆ ಮಾಡ್ರಂತೇಳಿ ಕೊಡ್ಬೇಕಲ್ಲ ಸರ್. ಹ್ಞೂ,
ಚಲೋ ಮಾಡು ಅಂತ ಕೊಡಬೇಕು. ಸೊ ಅಲ್ಲಿಗೆ ಇದು ಖರ್ಚು ವಿಷಯದಲ್ಲಿ ಕ
ಖರ್ಚು ಇದು ಫಸ್ಟ್ ಹತ್ತು ಸಾವಿರ ಬರ್ತೈತೆ ರೀ ಈಗ.
ಹ್ಞೂ ಹಾಂ
ಇನ್ನು ಪ್ರತಿ ವರ್ಷ ಕಡಿಮೆ ಆಕೋತ ಬರ್ತೈತೆ ಸರ್ ಹೇಳ್ತಾರೆ.
ಅದು ಕಡಿಮೆ ಹತ್ರ ರಾಸಾಯನಿಕ ಅಂತೂ ಅಷ್ಟು ಪ್ರತಿ ವರ್ಷ ಮಾಡುವಷ್ಟು ಮಾಡಬೇಕ್ರಿ. ಅದಕ್ಕೆ ಬೇಕಾದ್ರೆ ಇನ್ನೊಂದು ಚೀಲ ಹೆಚ್ಚು ಮಾಡ್ಬೇಕಾರೆ ಕಡಿಮೆ ಮಾಡ್ರೆ ಬರಂಗಿಲ್ಲ.
ಓಕೆ. ಅಲ್ಲ, ಹೆಚ್ಚಿಗೆ ಮಾಡಿದ್ರೆ ಇಳುವರಿ ಬರ್ತದ?
ಇದ್ರಿಂದ ನಾವು ನೋಡಾಕ ಚಂದ ಅನಿಸ್ತೈತಿ ಸರ್. ರೈತರ ಅನುಭವ ಏನ್ರಿ, ಸುಮಾರು ಆದ್ರೆ ಮತ್ತೆ ಎರಡು ಚಲೋ ಹೋಗಿದ್ರಿ. ಅದು ಬರಲಿ ಬರದೇ ಇರಲಿ, ಕಲರ್ ಚಲೋ ಬೇಕ್ರಿ ಅವ.
ಹಾಂ ಹಾಂ.
ಹಿಂಗಾಕೈತಿ.
ಮಗು ಅಲ್ಲಿ.